ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬೀಟ್ರೂಟ್ ಬಗ್ಗೆ ಒಂದು ಕುತೂಹಲಕಾರಿಯಾಗಿರುವಂತಹ ವಿಷಯವನ್ನು ಚರ್ಚಿಸೋಣ. ಬೀಟ್ರೂಟ್ ತಿಂದ ನಂತರ ಮಲ ಅಥವಾ ಮೂತ್ರದಲ್ಲಿ ಕೆಂಪು ಬಣ್ಣವನ್ನು ಗಮನಿಸಿದ್ದೀರಾ? ಗಮನಿಸಿದ್ದಾದರೆ ಭಯಪಡುವ ಅಗತ್ಯವಿಲ್ಲ. ಇದು ಯಾಕೆ ಸಂಭವಿಸುತ್ತದೆ, ಇದು ನಾರ್ಮಲ್ಲಾ ಅಥವಾ ಎಚ್ಚರಿಕೆಯಿಂದ ಇರಬೇಕಾಗಬಹುದಾ ಎನ್ನುವುದರ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ, ಬೀಟ್ರೂಟ್ ತಿಂದಾಗ ಯಾಕೆ ಸರಿಯಾಗಿ ಜೀರ್ಣವಾಗುವುದಿಲ್ಲ? ಜೀರ್ಣವಾಗದೆ ತಿಂದಿರುವ ಹಾಗೆಯೇ ಬೀಟ್ರೂಟ್ನ ಪೀಸ್ಗಳು ಮಲದಲ್ಲಿ ಯಾಕೆ ಬರುತ್ತದೆ? ಬೀಟ್ರೂಟ್ನಲ್ಲಿ ನಾರಿನಂಶ ಹೆಚ್ಚಾಗಿರುವುದರಿಂದ ಕರುಳಿಗೆ ತುಂಬಾ ಒಳ್ಳೆಯದು. ಆದರೆ ಕೆಲವೊಮ್ಮೆ ಇದು ನಮ್ಮ ಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ. ನಾರಿನಂಶವನ್ನು ಜೀರ್ಣಿಸಿಕೊಳ್ಳಲು ನಮ್ಮ ದೇಹವು ತುಂಬಾ ಕಷ್ಟಪಡಬೇಕಾಗಿರುವುದರಿಂದ ಕೆಲವರಲ್ಲಿ ಗ್ಯಾಸ್ಟ್ರಿಕ್ ಮತ್ತು ಹೊಟ್ಟೆಯುಬ್ಬರದಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಇದರ ಜೊತೆಗೆ ಬೀಟ್ರೂಟ್ನಲ್ಲಿ ಆಕ್ಸಾಲೇಟ್ಸ್ ಎಂಬ ನ್ಯಾಚುರಲ್ ಕಂಪೌಂಡ್ಸ್ ಇರುತ್ತದೆ. ಕೆಲವರಿಗೆ ಇದನ್ನು ಜೀರ್ಣಿಸಿಕೊಳ್ಳಲು ತುಂಬಾ ಕಷ್ಟವಾಗುತ್ತದೆ. ವಿಶೇಷವಾಗಿ ಕಿಡ್ನಿಗಳಲ್ಲಿ ಕಲ್ಲು ಆಗಿದ್ದರೆ ಈ ಆಕ್ಸಾಲೇಟ್ಸ್ ಕಂಪೌಂಡ್ಸ್ಗಳು ಜೀರ್ಣವಾಗುವುದಿಲ್ಲ. ಇಂಥವರು ಅತಿಯಾಗಿ ಚಿಂತಿಸದೆ ಬೀಟ್ರೂಟ್ ಅನ್ನು ಮಿತವಾಗಿ ಬಳಸುವುದರಿಂದ ಈ ಸಮಸ್ಯೆಯಿಂದ ದೂರವಿರಬಹುದು. ಬೀಟ್ರೂಟ್ ತಿಂದಾಗ ಕೆಂಪು ಅಥವಾ ಗುಲಾಬಿ ಬಣ್ಣದ ಮೂತ್ರ ಯಾಕೆ ಬರುತ್ತದೆ? ಕೇವಲ ಬೀಟ್ರೂಟ್ ತಿಂದಾಗ ಮಾತ್ರ ಮೂತ್ರದ ಬಣ್ಣ ಕೆಂಪಾಗಿದ್ದರೆ ಇದನ್ನು ಬೀಟೂರಿಯಾ ಎಂದು ಫ್ಯಾನ್ಸಿಯಾಗಿ ಕರೆಯುತ್ತಾರೆ. ಬೀಟ್ರೂಟ್ ಗಾಢವಾದ ಕೆಂಪು ಬಣ್ಣದಿಂದ ಕಾಣಲು ಇದರಲ್ಲಿರುವ ಬೆಟನಿನ್ ಎಂಬ ಪಿಗ್ಮೆಂಟ್ ಕಾರಣವಾಗಿದೆ. ಸಾಮಾನ್ಯವಾಗಿ ನಮ್ಮ ಹೊಟ್ಟೆಯಲ್ಲಿರುವ ಸ್ಟಮಕ್ ಆಸಿಡ್ಸ್ ಈ ಪಿಗ್ಮೆಂಟ್ ಅನ್ನು ಬ್ರೇಕ್ ಮಾಡುತ್ತದೆ. ಆದರೆ ಕೆಲವರಲ್ಲಿ, ವಿಶೇಷವಾಗಿ ಯಾರ ಹೊಟ್ಟೆಯಲ್ಲಿ ಸ್ಟಮಕ್ ಆಸಿಡ್ ಪ್ರಮಾಣ ಕಡಿಮೆಯಾಗಿರುತ್ತದೆಯೋ ಅಥವಾ ಮಿತಿಮೀರಿ ಬೀಟ್ರೂಟ್ ತಿಂದಾಗ ಈ ಬೆಟಡಿನ್ ಪಿಗ್ಮೆಂಟ್ ಬ್ರೇಕ್ ಡೌನ್ ಆಗದೆ ಹೊಟ್ಟೆಯಿಂದ ಪಾಸಾಗಿ ಮೂತ್ರಕ್ಕೆ ಕೆಂಪು ಬಣ್ಣವನ್ನು ಕೊಡುತ್ತದೆ. ಇದರಿಂದ ಯಾವ ಅಪಾಯವೂ ಇಲ್ಲ. ಹೀಗೆ ಬೀಟ್ರೂಟ್ ತಿಂದಾಗ ಮಲದಲ್ಲಿಯೂ ಸಹ ಕೆಂಪು ಬಣ್ಣ ಕಾಣಿಸಿಕೊಳ್ಳುತ್ತದೆ. ಮೊದಲೇ ಹೇಳಿರುವ ಹಾಗೆ ಬೆಟನಿನ್ ಪಿಗ್ಮೆಂಟ್ ಬ್ರೇಕ್ ಆಗದೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಿಂದ ಪಾಸಾಗಿ ಬಂದು ಮಲದಲ್ಲಿ ಕಾಣಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ಇದನ್ನು ನೋಡಿ ನಿಮಗೆ ಭಯವಾಗಿರಬಹುದು. ಆದರೆ ರೀಸೆಂಟ್ ಆಗಿ ಬೀಟ್ರೂಟ್ ತಿಂದಿದ್ದರೆ ಇದು ಅದರ ಪಿಗ್ಮೆಂಟ್ ಆಗಿರುತ್ತದೆ. ಕೆಲವೊಮ್ಮೆ ತಿಂದಿರುವ ಬೀಟ್ರೂಟ್ನ ಪೀಸ್ಗಳು ಸಹ ಮಲದಲ್ಲಿ ಕಾಣಿಸಿಕೊಳ್ಳುತ್ತದೆ. ಯಾಕೆಂದರೆ ಬೀಟ್ರೂಟ್ನಲ್ಲಿ ಅಗಾಧವಾದ ನಾರಿನಂಶವಿರುವುದರಿಂದ ಇದನ್ನು ಜೀರ್ಣಿಸಿಕೊಳ್ಳಲು ನಮ್ಮ ದೇಹಕ್ಕೆ ಸಾಧ್ಯವಾಗುವುದಿಲ್ಲ. ಇದರ ಜೊತೆಗೆ ನೀವೇನಾದರೂ ಚೆನ್ನಾಗಿ ಅಗಿದು ತಿನ್ನದೇ ಇದ್ದರೆ ಈ ಬೀಟ್ರೂಟ್ನ ದೊಡ್ಡ ದೊಡ್ಡ ಪೀಸ್ಗಳು ಜೀರ್ಣವಾಗದೆ ನಮ್ಮ ಕರುಳಿನ ಮೂಲಕ ಹಾದು ಹೋಗಿ ಮಲದಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಆತಂಕ ಪಡಬೇಕಾಗಿಲ್ಲ. ಏನಾಗುತ್ತದೆಯೋ ಎಂದು ಹೆದರಿಕೊಂಡು ಬೀಟ್ರೂಟ್ ಅನ್ನು ತಿನ್ನುವುದನ್ನೇ ಬಿಡುವ ಅವಶ್ಯಕತೆ ಇಲ್ಲ. ಇದರ ಅರ್ಥ ಬೀಟ್ರೂಟ್ ಅನ್ನು ಬಾಯಿಯಲ್ಲಿರುವಾಗಲೇ ಚೆನ್ನಾಗಿ ಅಗಿದು ತಿಂದು ಹೊಟ್ಟೆಗೆ ಕಳುಹಿಸಿ ಪೂರ್ತಿಯಾದ ಪೋಷಕಾಂಶಗಳನ್ನು ನಮ್ಮ ದೇಹವು ಹೀರಿಕೊಳ್ಳುವಂತೆ ಮಾಡಬೇಕು. ಬೀಟ್ರೂಟ್ ಅನ್ನು ಹಬೆಯಲ್ಲಿ ಚೆನ್ನಾಗಿ ಬೇಯಿಸಿದಾಗ ಇದರಲ್ಲಿರುವ ನಾರಿನ ಅಂಶವು ಮೃದುವಾಗುತ್ತದೆ ಮತ್ತು ಬೇಗ ಜೀರ್ಣವಾಗುತ್ತದೆ. ನಟ್ಸ್ ಅಂಡ್ ಸೀಡ್ಸ್ ಅಥವಾ ಅವಕಾಡೊ ಅಂತಹ ಮುಂತಾದ ಹೆಲ್ದಿ ಫ್ಯಾಟ್ಸ್ ಹೆಚ್ಚಾಗಿರುವ ಆಹಾರಗಳ ಜೊತೆಗೆ ಬೀಟ್ರೂಟ್ ಅನ್ನು ಸೇವಿಸುವುದರಿಂದ ಇದರಲ್ಲಿರುವ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸುಲಭವಾಗುತ್ತದೆ. ಹಲವಾರು ಆರೋಗ್ಯಕರ ಪ್ರಯೋಜನಗಳನ್ನು ಸಹ ಪಡೆಯಬಹುದು. ಇನ್ನು ಯಾವಾಗ ಎಚ್ಚರಿಕೆಯಿಂದ ಇರಬೇಕು ಎಂದರೆ, ಬೀಟ್ರೂಟ್ ತಿನ್ನದೇ ಇದ್ದರೂ ಸಹ ಮಲ ಅಥವಾ ಮೂತ್ರದಲ್ಲಿ ಕೆಂಪು ಬಣ್ಣ ಕಾಣಿಸಿಕೊಳ್ಳುವುದು, ಇದರ ಜೊತೆಗೆ ಹೊಟ್ಟೆ ನೋವು, ಸುಸ್ತಾಗುವುದು, ವಾಂತಿ ಭೇದಿ ಇಂಥವೆಲ್ಲ ಲಕ್ಷಣಗಳಿದ್ದರೆ ಮಲಮೂತ್ರದಲ್ಲಿ ಬಂದಿರುವ ಕೆಂಪು ಬಣ್ಣ ರಕ್ತವಾಗಿರುತ್ತದೆ. ಇಂತಹ ಸಮಯದಲ್ಲಿ ತಡ ಮಾಡದೆ ಕೂಡಲೇ ವೈದ್ಯರನ್ನು ಭೇಟಿ ಮಾಡಿ. ಈ ವಿಡಿಯೋದಿಂದ ನಿಮಗೆ ಉಪಯೋಗವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ. ಧನ್ಯವಾದಗಳು.